ಅಂತರ್ಪಟ ಭಾಗ 34. ಆಫೀಸ್ ಮುಗಿದ ಬಳಿಕ ಸಂಜೆ ಶೇಷಗಿರಿ ಲೇಔಟ್ ಬಳಿ ಬಂದಿದ್ದೆ. ಆ ಟೀ ಅಂಗಡಿಯ ಅಡ್ರೆಸ್ ಯತೀಶ್ ಸರ್ ನನಗೆ ಕಳುಹಿಸಿದ್ದರು. ಅವರು ಹೇಳಿದಂತೆ ಅಲ್ಲಿ ಹೆಚ್ಚಾಗಿ ಜನರ ಓಡಾಟವಿಲ್ಲ. ಒಂದೆರಡು ಪೆಟ್ಟಿಗೆ ಅಂಗಡಿಗಳನ್ನು ಬಿಟ್ಟರೆ ಮತ್ತೇನೂ ಕಾಣಸಿಗಲಿಲ್ಲ. ಟೀ ಅಂಗಡಿಯ ಮುಂದೆ ಕಾರ್ ನಿಲ್ಲಿಸಿ ಕೆಳಗಿಳಿದು ಒಮ್ಮೆ ಸುತ್ತಲೂ ಕಣ್ಣಾಡಿಸಿದೆ. ಅಲ್ಲೊಂದು ಕಾಯಿನ್ ಬೂತ್ ನೇತು ಹಾಕಲಾಗಿತ್ತು. ಅಂಗಡಿಯವನು ನನ್ನನ್ನೇ ಆಪಾದಮಸ್ತಕ ದಿಟ್ಟಿಸಿ, ಬನ್ನಿ ಸರ್, ಕೂತ್ಕೊಳ್ಳಿ, ಏನು ಕೊಡಲಿ ಎಂದ. ಒಂದು ಟೀ ಎಂದೆ. ಅವನು ತನ್ನ ಕೈಗೆ ಚಕಚಕನೆ ಕೆಲಸ ಕೊಟ್ಟು ಎರಡೇ ನಿಮಿಷದಲ್ಲಿ ಟೀ ಮಾಡಿ ನನ್ನ ಮುಂದೆ ಹಿಡಿದಿದ್ದ. ನನ್ನ ವೇಷಭೂಷಣಕ್ಕೂ ನಾ ಬಂದು ಟೀ ಕುಡಿಯುತ್ತಿರುವ ಅಂಗಡಿಗೂ ಸಂಬಂಧವಿಲ್ಲವೆಂಬಂತೆ ಆತ ನನ್ನನ್ನೇ ಕಣ್ಣರಳಿಸಿ ನೋಡುತ್ತಿದ್ದ. ಟೀ ಕುಡಿದ ಬಳಿಕ 2000ದ ನೋಟೊಂದನ್ನು ಅವರ ಕೈಗಿತ್ತೆ. ಒಮ್ಮೆಲೆ ಗಾಬರಿಯಾದವನಂತೆ, ಸರ್ ಇಷ್ಟೊಂದಾ? ಟೀಗೆ 5 ರೂಪಾಯಿ ಅಷ್ಟೇ, ನನ್ನ ಹತ್ರ ಚೇಂಜ್ ಇಲ್ಲ ಎಂದ. ಪರವಾಗಿಲ್ಲ, ನೀವೇ ಇಟ್ಕೊಳ್ಳಿ, ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು ಎಂದೆ. ಅವನು ಆಶ್ಚರ್ಯದಿಂದ, ನನ್ನಿಂದಾನಾ? ಏನು ಸರ್ ಎಂದ. ನಿಮ್ಮ ಕಾಯಿನ್ ಬೂತ್ನಲ್ಲಿ ಯಾರಾದರೂ ಅನುಮಾನಾಸ್ಪದವಾಗಿ ಫೋನ್ ಮಾಡುವವರನ್ನು ನೀವು ಗಮನಿಸಿದ್ದೀರಾ? ಕಳೆದ ಮಂಗಳವಾರ ಮಧ್ಯರಾತ್ರಿ ನನಗೆ ಈ ನಂಬರಿಂದ ಫೋನ್ ಬಂದಿತ್ತು. ಮಾಡಿದ್ದವರು ಯಾರು ಅಂತ ನಂಗೊತ್ತಾಗಬೇಕು ಎಂದೆ. ಅವನು ತಟ್ಟನೆ ನೆನಪಾದಂತೆ, ಹೌದು ಸರ್, ಒಬ್ಬ ವ್ಯಕ್ತಿ ಆವಾಗವಾಗ ಬಂದು ಇಲ್ಲಿಂದ ಫೋನ್ ಮಾಡ್ತಾ ಇರ್ತಾನೆ. ಮುಖಕ್ಕೆ ಸ್ಕಾರ್ಫ್ ಸುತ್ತಿರುತ್ತಾನೆ. 6 ಅಡಿ ಕಟ್ಟುಮಸ್ತಾದ ದೇಹ ಅವನದ್ದು. ಸುಮಾರು 25-26 ವರ್ಷ ವಯಸ್ಸಿರಬಹುದು ಎಂದ. ಹೌದಾ, ಅವನ ಮುಖ ನೋಡಿದ್ದೀರಾ ನೀವು ಎಂದೆ. ಇಲ್ಲ ಸರ್, ಹೇಳಿದ್ನಲ್ಲ, ಅವನು ಯಾವಾಗಲೂ ಸ್ಕಾರ್ಫ್ ಹಾಕೊಂಡಿರ್ತಾನೆ. ಅವತ್ತು ಮಧ್ಯರಾತ್ರಿ ಫೋನ್ ಮಾಡಿದವನು ಅವನೇ ಎಂದ. ಸರಿ, ಮತ್ತೆ ಅವನು ಇಲ್ಲಿ ಕಾಣಿಸಿಕೊಂಡರೆ ನನಗೆ ಫೋನ್ ಮಾಡಿ ಎಂದು ನನ್ನ ನಂಬರ್ ಅವರಿಗೆ ಕೊಟ್ಟೆ. ಅವನು ಕೈಕಟ್ಟಿ ವಿಧೇಯವಾಗಿ ತಲೆಯಾಡಿಸಿದ. ನಾನು ಮತ್ತೆ ಗೊಂದಲಕ್ಕೀಡಾದೆ. ಯಾರಿರಬಹುದು ಅವನು? ಆ ಯದುವೀರ್ ಸುಪಾರಿ ಕೊಟ್ಟಿರುವ ವ್ಯಕ್ತಿ ಇರಬಹುದಾ? ಇದನ್ನೆಲ್ಲ ಯಾಕೆ ಮಾಡುತ್ತಿದ್ದಾನೆ ಅವನು? ಅವನ ಉದ್ದೇಶವಾದರೂ ಏನು? ಮತ್ತೆ ಪ್ರಜ್ಞಾಗೆ ಅಪಾಯ ಮಾಡಬೇಕೆಂದುಕೊಂಡಿದ್ದಾನಾ? ಆ ವ್ಯಕ್ತಿ ನನ್ನ ಕೈಗೆ ಸಿಗಲಿ, ಎಲ್ಲಕ್ಕೂ ಪರಿಹಾರ ಸಿಗುತ್ತದೆ. ಯತೀಶ್ ಸರ್ ಡೆಲ್ಲಿಗೆ ಹೋಗಿ ಒಂದು ದಿನ ಕಳೆದಿತ್ತು. ಅವರ ಮೇಲೆ ಎಂಥದೋ ಬೇಸರ ನನಗೆ. ಹೆಂಡತಿಯನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ಹೋಗಬಾರದಿತ್ತು. ಪಾಪ, ಮನೆಯಲ್ಲಿ ಒಬ್ಬರೇ ಹೇಗೆ ನಿಭಾಯಿಸುತ್ತಾರೋ, ಊಟ ಮಾಡಿದರೋ ಇಲ್ಲವೋ ಎಂದು ನನಗೆ ಅವರದೇ ಚಿಂತೆಯಾಗಿತ್ತು. ಮಲಗಿ ಸೂರುದಿಟ್ಟಿಸುತ್ತಿದ್ದವಳನ್ನು ಸದ್ದಾದ ನನ್ನ ಮೊಬೈಲ್ ನನ್ನನ್ನು ಇಹಕ್ಕೆ ಕರೆತಂದಿತ್ತು. ಮಾಯಿ. ಅವರ ಹೆಸರು ನೋಡುತ್ತಿದ್ದಂತೆ ನನ್ನ ಮುಖ ವರಳಿತು. ತಟ್ಟನೆ ರಿಸೀವ್ ಮಾಡಿದೆ. ಇದೇನು ಮಾಯಿ, ಇಷ್ಟೊತ್ತಲ್ಲೇ ನನ್ನನ್ನು ನೆನಪಿಸಿಕೊಂಡಿದ್ದೀರಾ? ಉತ್ಸಾಹದಿಂದ ಕೇಳಿದೆ. ಹೌದು ಮಗಳೇ, ನನಗೂ ನಿದ್ರೆ ಬರುತ್ತಿರಲಿಲ್ಲ, ಅದಕ್ಕೆ ಫೋನ್ ಮಾಡಿದೆ. ಊಟ ಆಯ್ತಾ? ಅವರ ಅಕ್ಕರೆಯ ದನಿಗೆ ಕರಗಿ ಹೋದೆ. ಹಾಂ ಮಾಯಿ, ಆಯಿತು. ನೀವು ಊಟ ಮಾಡಿದ್ರಾ? ಕೇಳಿದೆ. ಇಲ್ಲ ಮಗಳೇ, ಮಾಡಬೇಕು, ನನ್ನ ಮಗ ಇನ್ನೂ ಊಟ ಮಾಡಿಲ್ಲ ಎಂದರು. ಅವರು ಮಾಡಲಿಲ್ಲ ಅಂದರೆ ಏನಾಯಿತು? ನೀವ್ಯಾಕೆ ಇನ್ನೂ ಮಾಡಲಿಲ್ಲ? ತಡವಾಗಿದೆಯಲ್ಲ?
ಇಲ್ಲಮ್ಮ, ಅವನು ತಿನ್ನದೆ ನನಗೆ ಊಟ ಸೇರುವುದಿಲ್ಲ ಎಂದರು. ನನಗೆ ತಲೆ ಚಚ್ಚಿಕೊಳ್ಳುವಂತಾಯಿತು. ಇವರ ಪ್ರೀತಿಯ ಆಳವನ್ನು ಅವರ ಮಗ ಯಾಕೆ ಅರ್ಥ ಮಾಡಿಕೊಳ್ಳುತ್ತಿಲ್ಲವೋ? ಮಾಯಿ, ನಿಮ್ಮ ಮಗನನ್ನು ಭೇಟಿ ಮಾಡಿಸುತ್ತೇನೆ ಅಂತ ಹೇಳಿದ್ರಲ್ಲ, ಯಾವಾಗ? ಕೇಳಿದೆ. ಆದಷ್ಟು ಬೇಗ ಅವನಿಗೆ ತಾಯಿಯ ಪ್ರೀತಿಯನ್ನು ಅರ್ಥ ಮಾಡಿಸಬೇಕೆಂಬ ತವಕ ನನಗೆ. ನಾನು ಭೇಟಿ ಮಾಡಿಸುವುದು ಕಷ್ಟ ಮಗಳೇ. ಒಂದು ಕೆಲಸ ಮಾಡು, ಮುಂದಿನ ತಿಂಗಳು ಅವನ ಬರ್ತ್ಡೇ ಇದೆ. ಅವನ ಅಪ್ಪ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅವತ್ತು ನೀನು ಬಂದು ಬಿಡು, ಅವನನ್ನು ಭೇಟಿಯಾಗಬಹುದು ಎಂದರು. ಜನ್ಮ ಕೊಟ್ಟ ತಾಯಿಯನ್ನು ಪ್ರೀತಿಸದವನಿಗೆ ಜನ್ಮದಿನದ ಆಚರಣೆ ಬೇರೆ ಕೇಡು. ಸರಿ ಮಾಯಿ, ಹಾಗೇ ಆಗಲಿ. ಈಗ ಮೊದಲು ನೀವು ಹೋಗಿ ಊಟ ಮಾಡಿ, ಇಲ್ಲ ಅಂದರೆ ನನ್ನ ಮೇಲಾಣೆ ಎಂದು ಆಜ್ಞೆ ಮಾಡಿದ್ದೆ. ಆಯಿತು ಕಂದ, ಮಾಡ್ತೀನಿ. ನಾಳೆನೂ ದೇವಸ್ಥಾನಕ್ಕೆ ಬರ್ತೀಯಾ ಅಲ್ವಾ? ಕೇಳಿದರು. ಅವರ ಮುಗ್ಧ ಪ್ರೀತಿಗೆ ಮನಸೋತು ಹೋದೆ. ಖಂಡಿತ ಬರ್ತೀನಿ ಮಾಯಿ, ಹೋಗಿ ಊಟ ಮಾಡಿ ಎಂದು ಹೇಳಿ ಕರೆ ತುಂಡರಿಸಿ ಒಂದು ಮುಗುಳು ನಗೆ ಬೀರಿದೆ. ಇವರ ಮಗ ನೋಡಲು ಹೇಗಿರಬಹುದು? ಮಾಯಿಯ ಗುಣವನ್ನಂತೂ ಹೊಂದಿರುವುದಿಲ್ಲ. ಅವನ ಹೆಸರನ್ನಾದರೂ ಕೇಳಬಹುದಿತ್ತು. ಹಾಗೆಯೇ ನನಗೆ ಸಂಧ್ಯಾ ಮೇಡಮ್ ನೆನಪಾಗಿದ್ದು. ಏನು ಮಾಡುತ್ತಿದ್ದರೋ? ಕೂಡಲೇ ಅವರಿಗೆ ಫೋನಾಯಿಸಿದೆ. ಹಲೋ ಎಂದರು. ಹಾಯ್ ಮೇಡಮ್, ನಾನು ಪ್ರಜ್ಞಾ. ಸಾರಿ, ಇಷ್ಟೊತ್ತಲ್ಲಿ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಅನ್ಕೋಬೇಡಿ. ಯತೀಶ್ ಸರ್ ಇಲ್ವಲ್ಲ, ಅದಕ್ಕೆ ವಿಚಾರಿಸೋಣ ಅಂತ ಮಾಡಿದೆ. ಹಿಂಜರಿಯುತ್ತಲೇ ಕೇಳಿದೆ. ಒಮ್ಮೆಯೂ ಅವರೊಂದಿಗೆ ಫೋನಿನ ಮುಖಾಂತರ ಮಾತನಾಡಿರಲಿಲ್ಲ. ತುಂಬ ಖುಷಿಯಾಯಿತು ಪ್ರಜ್ಞಾ, ನನಗೂ ನೀನು ತುಂಬ ನೆನಪಾಗುತ್ತಿದ್ದೆ. ಆದರೆ ನಿನ್ನ ನಂಬರ್ ನನ್ನ ಹತ್ರ ಇರಲಿಲ್ಲ. Thank you ನನ್ನ ಬಗ್ಗೆ ಇಷ್ಟೊಂದು ಕೇರ್ ಮಾಡ್ತಾ ಇರೋದಕ್ಕೆ. ಬಹಳ ಮೃದುವಾಗಿತ್ತವರ ಧ್ವನಿ. Thanks ಎಲ್ಲ ಯಾಕೆ ಮೇಡಮ್, ನೀವು ನನ್ನನ್ನು ಮನೆಗೆ ಬಂದಿದ್ದಾಗ ಅಷ್ಟೇ ಪ್ರೀತಿಯಿಂದ ನೋಡ್ಕೊಂಡಿದ್ರಿ ಅಲ್ವಾ? ಹೇಳಿ, ಏನು ಮಾಡ್ತಾ ಇದ್ದೀರಾ? ಬೋರ್ ಆಗ್ತಾ ಇದೆಯಾ? ಊಟ ಮಾಡಿದ್ರಾ? ಒಂದೇ ಸಮನೆ ಪ್ರಶ್ನೆ ಕೇಳಿದ್ದೆ. ಬೋರ್ ಏನೂ ಇಲ್ಲ ಪ್ರಜ್ಞಾ, ಡೈಲಿ ಒಬ್ಬಳೇ ಇರ್ತೀನಲ್ಲ, ಅಭ್ಯಾಸ ಆಗಿಬಿಟ್ಟಿದೆ. ಈಗಷ್ಟೇ ಊಟ ಆಯಿತು, ಅಡುಗೆ ಮನೆ ಕ್ಲೀನ್ ಮಾಡ್ತಿದ್ದೆ ಎಂದರು. ಮಲಗಿದ್ದವಳು ಎದ್ದು ಕುಳಿತು, ವಾಟ್, ಅದನ್ನೆಲ್ಲ ನೀವ್ಯಾಕೆ ಮಾಡ್ತಾ ಇದ್ದೀರಾ? ಈ ಟೈಮಲ್ಲಿ ನೀವು ರೆಸ್ಟ್ ಮಾಡಬೇಕು ಅಲ್ವಾ? ನಿಮ್ಮ ಜೊತೆ ಕೆಲಸದವಳನ್ನು ಇರಿಸ್ತೀನಿ ಅಂತ ಸರ್ ಹೇಳಿದ್ರಲ್ಲ? ಜೋರು ದನಿಯಲ್ಲಿ ಕೇಳಿದೆ. ಅಯ್ಯೋ ಪ್ರಜ್ಞಾ, ಯಾಕಿಷ್ಟು ಟೆನ್ಷನ್? ಅವಳ ಮಗನಿಗೆ ಹುಷಾರಿರಲಿಲ್ವಂತೆ, ಅದಕ್ಕೆ ನಾನೇ ಮನೆಗೆ ಹೋಗು ಅಂದೆ. ಯತೀಶ್ಗೂ ಗೊತ್ತಿಲ್ಲ. ಹೇಗಿದ್ರೂ ಅವರು ನಾಳೆ ಬರ್ತಿದ್ದಾರೆ ಅಲ್ವಾ, ನೀನು ಏನು ಹೇಳೋಕ್ಕೆ ಹೋಗಬೇಡ ತಣ್ಣಗೆ ಹೇಳಿದರು. ತುಂಬ ನೆಗ್ಲೆಕ್ಟ್ ಮಾಡ್ತಿದ್ದೀರಾ ಮೇಡಮ್. ಈಗ ಆ ಕೆಲಸ ಬಿಟ್ಟು ಮಲ್ಕೊಳ್ಳಿ ಹೋಗಿ, ಬೆಳಿಗ್ಗೆ ಬಂದು ಕೆಲಸದವಳು ನೋಡ್ಕೋತಾಳೆ ಎಂದೆ. ಸರಿಮಾ, ಆಯಿತು. ನಾನು ಏನೋ ಧಡ್ಡೆಂಬ ಶಬ್ದವಾದಾಗ ಅವರು ಮಾತು ಅರ್ಧಕ್ಕೆ ನಿಂತಿತು. ಮುಂದೆ ಕೇಳಿಸಿದ್ದು ಅವರ ನರಳಾಟದ ಧ್ವನಿ. ಅರೆಕ್ಷಣ ದಿಗಿಲುಗೊಂಡೆ. ಏನಾಯಿತೆಂದು ತಿಳಿಯದೆ ಗಾಬರಿಯಿಂದ ಎದೆಯಲ್ಲಿ ನಡುಕ ಉಂಟಾಯಿತು. ಮ್ಯಾಮ್, ಮಾತಾಡಿ, ಏನಾಯಿತು, ಪ್ಲೀಸ್ ಮಾತಾಡಿ ಎಂದು ಕೂಗಿದೆ. ಅವರದ್ದು ಅದೇ ನೋವಿನ ನರಳಾಟ. ಏನೋ ಅನಾಹುತವಾಗಿದೆ ಎಂದು ತಿಳಿಯಲು ನನಗೆ ಹೆಚ್ಚು ಸಮಯ ಹಿಡಿಯಲಿಲ್ಲ. ಭಯದಿಂದ ನನ್ನ ಕೈಗಳು ನಡುಗಲಾರಂಭಿಸಿತು. ತಕ್ಷಣ ಹೊರಗೋಡಿ ಬಂದೆ. ಆರು, ಎಲ್ಲಿದ್ದೀಯಾ, ಬೇಗ ಬಾ ಎಂದು ಕೂಗಿದೆ. ರೂಮಿನಲ್ಲಿದ್ದವಳು ನನ್ನ ಕೂಗಾಟ ಕೇಳಿ ತಕ್ಷಣ ಹೊರಗೆ ಬಂದಳು.
ನಾನು ಭಯಭೀತಳಾಗಿರುವುದನ್ನು ಕಂಡು, ಪ್ರಜ್ಞಾ ಏನಾಯ್ತು, ಯಾಕಿಷ್ಟು ಗಾಬರಿಯಾಗಿದ್ದೀಯಾ ಎಂದಳು. ಬೇಗ ನಿನ್ನ ಗಾಡಿ ಕೀ ಕೊಡು ಎಂದೆ. ಯಾಕೆ, ಏನಾಯ್ತು? ಆರು, ಈಗ ನನ್ನತ್ರ ಟೈಮ್ ಇಲ್ಲ, ಪ್ಲೀಸ್ ಬೇಗ ಕೊಡು ಅಕ್ಷರಶಃ ಕಿರುಚಿದ್ದೆ. ನನ್ನ ಗದರುವಿಕೆಗೆ ಬೆಚ್ಚಿದವಳು ತಕ್ಷಣ ಒಳಗೆ ಹೋಗಿ ಸ್ಕೂಟಿಯ ಕೀ ತಂದು ನನ್ನ ಕೈಗಿತ್ತಳು. ಆರು, ನಾನು ಬಂದಮೇಲೆ ನಿಂಗೆಲ್ಲ ಹೇಳ್ತೀನಿ, ಹುಷಾರು ಎಂದವಳು ಕ್ಷಣವೂ ಅಲ್ಲಿ ನಿಲ್ಲದೆ ಗಾಡಿ ಏರಿ ಯತೀಶ್ ಸರ್ ಮನೆ ಕಡೆ ಹೊರಟೆ. ಗಾಡಿ ಚಲಾಯಿಸುವಾಗ ನನ್ನ ಮನ ಪದೇ ಪದೇ ಕೇಡನ್ನೇ ಶಂಕಿಸಿ ದುರ್ಬಲಗೊಳ್ಳುತ್ತಿತ್ತು. ನಡುಗುವ ಕೈಗಳನ್ನು ಸಂಭಾಳಿಸಿ ಗಟ್ಟಿಯಾಗಿ ಹ್ಯಾಂಡಲ್ ಹಿಡಿದಿದ್ದೆ. ನನಗರಿವಿಲ್ಲದೆ ಗಾಡಿಯ ವೇಗ ಏರಿತ್ತು. ಅವರ ಮನೆ ತಲುಪಿದ ತಕ್ಷಣ ಸ್ಟ್ಯಾಂಡ್ ಕೂಡ ಹಾಕದೆ ಒಳಗೆ ಓಡಿ ಬಂದಿದ್ದೆ. ಬಾಗಿಲು ತೆರೆದೇ ಇತ್ತು. ಅವರ ನರಳಾಟ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಹಾಲ್ನಲ್ಲಿ ನಿಂತು ಮೇಡಮ್ ಎಲ್ಲಿದ್ದೀರಾ ಎಂದು ಕೂಗಿದೆ. ನಂತರ ನನ್ನ ಗಮನ ಕಿಚನ್ ಕಡೆ ಹೊರಳಿತು. ಅಲ್ಲಿ ಹೋಗಿ ನೋಡಿದರೆ ಅವರು ಹೊಟ್ಟೆ ಹಿಡಿದುಕೊಂಡು ನರಳುತ್ತಾ ಬಿದ್ದಿದ್ದರು. ಅವರ ಆ ಸ್ಥಿತಿಯನ್ನು ನೋಡಿ ನನ್ನ ಕೈಕಾಲುಗಳೇ ಆಡಲಿಲ್ಲ. ಉಸಿರಾಡಲೂ ಕಷ್ಟವೆನಿಸಿಬಿಟ್ಟಿತ್ತು. ಸಂಧ್ಯಾ ಮೇಡಮ್ ಗಾಬರಿಯಿಂದ ಉದ್ಗರಿಸಿದವಳೇ ಅವರ ಬಳಿ ಓಡಿದೆ. ಎಣ್ಣೆಯ ಮೇಲೆ ಕಾಲಿಟ್ಟು ಜಾರಿ ಬಿದ್ದು ಬಿಟ್ಟಿದ್ದರು. ಅವರ ತಲೆಯನ್ನು ನನ್ನ ತೊಡೆಯ ಮೇಲಿರಿಸಿಕೊಂಡೆ. ಅವರ ನೋವಿನ ಚೀತ್ಕಾರ ಕಡಿಮೆಯಾಗಲಿಲ್ಲ. ನನಗೆ ಕ್ಷಣ ಕ್ಷಣವೂ ಧೈರ್ಯ ಕುಗ್ಗುತ್ತಲಿತ್ತು. ಅವರ ಒದ್ದಾಟವನ್ನು ನನ್ನಿಂದ ನೋಡಲಾಗಲಿಲ್ಲ. ಅಸಹಾಯಕತೆಗೆ ನನ್ನ ಕಣ್ಣಿನಿಂದ ನೀರು ಚಿಮ್ಮಿತು. ಆ ಕ್ಷಣಕ್ಕೆ ಏನು ಮಾಡಬೇಕೆಂದೇ ತೋಚಲಿಲ್ಲ. ನನ್ನನ್ನು ನಾನೇ ಸುಧಾರಿಸಿಕೊಂಡು ಬುದ್ಧಿಗೆ ಕೆಲಸ ಕೊಟ್ಟೆ. ಅದೃಷ್ಟವಶಾತ್ ನನ್ನ ಫೋನ್ ನನ್ನ ಕೈಯಲ್ಲಿಯೇ ಇತ್ತು. ಯಾರಿಗೆ ಫೋನ್ ಮಾಡಬೇಕೋ ಅದು ತಿಳಿಯುತ್ತಿಲ್ಲ. ಇಷ್ಟು ರಾತ್ರಿಯಾಗಿದೆ. ಆಂಬ್ಯುಲೆನ್ಸ್ ಬರುವುದೂ ತಡವಾಗಬಹುದು. ಇವರ ಸ್ಥಿತಿ ತುಂಬ ಹದಗೆಡುತ್ತಿದೆ. ತಕ್ಷಣ ನನಗೆ ವಿಬೋಧ್ ನೆನಪಾಗಿದ್ದ. ಮರು ಯೋಚಿಸದೆ ಅವನಿಗೆ ಫೋನಾಯಿಸಿದೆ. ಲ್ಯಾಪ್ಟಾಪ್ ಹಿಡಿದು ನನ್ನ ಕೆಲಸದಲ್ಲಿ ಮಗ್ನನಾಗಿದ್ದೆ. ವಿಬೋಧಪ್ಪ ಬಾಗಿಲ ಬಳಿ ನಿಂತು ಕರೆದರು ರಂಗಜ್ಜ. ಅಲ್ಲೇ ಯಾಕೆ ನಿಂತಿದ್ದೀರಾ ರಂಗಜ್ಜ, ಬನ್ನಿ ಒಳಗೆ ತಲೆ ಎತ್ತದೆ ಹೇಳಿದೆ. ಒಳಬಂದವರು ಏನನ್ನೋ ಹೇಳಲು ಹಿಂದು ಮುಂದು ಯೋಚಿಸುತ್ತಾ ನಿಂತಿದ್ದರು. ರಂಗಜ್ಜ, ಏನಾಯ್ತು, ಏನು ವಿಷಯ ಹೇಳಿ ಅವರ ತೊಳಲಾಟವನ್ನು ಅರ್ಥ ಮಾಡಿಕೊಂಡು ಕೇಳಿದೆ. ಅದು, ನೀವಿನ್ನೂ ಊಟ ಮಾಡಿಲ್ಲ ಎಂದರು. ಇಲ್ಲ ರಂಗಜ್ಜ, ನನಗೆ ಹಸಿವಿಲ್ಲ. ಅದೂ ಅಲ್ಲದೆ ನೋಡಿ ಎಷ್ಟು ಕೆಲಸ ಇದೆ ಇವತ್ತು, ನನಗೆ ಊಟ ಬೇಡ ಎಂದೆ. ಹಾಗಲ್ಲ ವಿಬೋಧಪ್ಪ, ಅಮ್ಮೋರು ಇನ್ನೂ ಊಟ ಮಾಡಿಲ್ಲ ರಾಗ ಎಳೆಯುತ್ತಾ ಹೇಳಿದರು. ಅದಕ್ಕೆ ನಾನೇನು ಮಾಡಲಿ ತಾತ್ಸಾರದಿಂದ ಕೇಳಿದೆ. ನಿಮಗೂ ಗೊತ್ತಲ್ವಾ, ನೀವು ಊಟ ಮಾಡದೆ ಅವರು ಊಟ ಮಾಡೋದಿಲ್ಲ. ಸ್ವಲ್ಪ ತಿನ್ನಿ ಬನ್ನಿ ಇಳಿದನಿಯಲ್ಲಿ ಹೇಳಿದರು. ಅಸಮಾಧಾನದಿಂದ ಮೇಲೆದ್ದವನು, ರಂಗಜ್ಜ, ನೀವು ಅವರ ನಾಟಕಕ್ಕೆ ಮರುಳಾಗಿ ಬಿಟ್ರಾ? ನಮ್ಮನ್ನೆಲ್ಲ ಎಮೋಷನಲ್ ಫೂಲ್ ಮಾಡ್ತಾ ಇದ್ದಾರೆ ಅವರು. ಅವರ ಬಗ್ಗೆ ಮಾತಾಡಿ ನನ್ನ ಮೂಡ್ ಹಾಳು ಮಾಡಬೇಡಿ, ಪ್ಲೀಸ್ ಹೊರಡಿ ಎಂದೆ. ನನ್ನ ಮಾತಿಗೆ ಧ್ವನಿ ಎತ್ತುವ ಧೈರ್ಯವಿಲ್ಲದೆ ಅಲ್ಲಿಂದ ಹೊರ ನಡೆದರು. ಬಾಗಿಲು ಮುಚ್ಚಿ ಬಂದವನು ಹಾಸಿಗೆ ಮೇಲೆ ಅಡ್ಡಾದೆ. ಅಷ್ಟರಲ್ಲಿ ನನ್ನ ಫೋನ್ ರಿಂಗಣಿಸಿತು. ಪ್ರಜ್ಞಾ. ಇವಳದೊಂದು ತಲೆನೋವು, ಯಾವಾಗ ಕಾಲ್ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ಛೇ, ಮೊದಲೇ ನನ್ನ ಮನಸ್ಸು ಸರಿ ಇರಲಿಲ್ಲ. ಈಗ ಅವಳ ಕಾಲ್ ರಿಸೀವ್ ಮಾಡಿದರೆ ಏನಾದರೊಂದು ಕಿರಿಕ್ ತೆಗೆದು ಜಗಳ ಮಾಡುತ್ತಾಳೆ. ಇನ್ನೇನಿರಲು ಸಾಧ್ಯ? ಆಫೀಸ್ ವಿಷಯವಾಗಿದ್ದರೆ ನಾಳೆ ಬೆಳಿಗ್ಗೆ ವಿಚಾರಿಸಿದರಾಯಿತು. ಕಾಲ್ ಕಟ್ ಮಾಡಿ ನನ್ನೆರಡೂ ಹಸ್ತಗಳನ್ನು ಹಿಂದಲೆಗೆ ಆಸರೆಯಾಗಿಸಿ ಕಣ್ಮುಚ್ಚಿದೆ. ಮುಂದುವರಿಯುವುದು.